ಎಷ್ಟೋ ಜನ ಬಂಜೆತನ ಅಂತಾರೆ, ಜೆಂಟ್ಸ್ ಬಂಜೆ ಅಂತಾರೆ. ಸಂಭೋಗ ಮಾಡುವ ಸಮಯದಲ್ಲಿ ಆ ಫಂಗಸ್ ಒಳಗಡೆ ಬಿಡಲ್ಲ ವೀರ್ಯಾಣು. ಈ ಗಂಡಸರಿಗೆ ಯೂರಿನ್ ನಲ್ಲಿ ನೊರೆ ಹೋಗೋದು, ವೀರ್ಯಾಣು ತೇಲ್ಬೇಕು, ಮುಳುಗ್ಬಾರ್ದು, ಯೂರಿನ್ ಜೊತೆಗೇನೆ ವೀರ್ಯಾಣು ಹೋಗ್ಬಾರ್ದು. ಹೆಣ್ಮಕ್ಳು ಮತ್ತೆ ಗಂಡು ಮಕ್ಕಳು ಇಬ್ಬರು ಸೇರಿ ಇವತ್ತೊಂದು ನಾವು ಲೇಹ್ಯ ಮಾಡೋಣ. ಗಂಡು ಹೆಣ್ಣು ಇಬ್ರು ತಿನ್ನುವ ಲೇಹ್ಯ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಮೂಲವಾಗಿ ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ, ಬಾಳಲಿ ಆತ್ಮವೇ ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು ಬೆಳಗಲಿ ನಮ್ಮ ದೇಶ. ಆ ರೈತರಿಗೆಲ್ಲ ಒಳ್ಳೇದು ಮಾಡಲಿ. ನಮ್ಮ ದೇಶ ಕಾಯುವ ಸೈನಿಕರಿಗೆ ನಾವಿನ್ನೂ ಶಕ್ತಿನ ತುಂಬಬೇಕು ಅಂದರೆ ಎಲ್ಲರೂ ಅವ್ರ ಹೆಸರಲ್ಲಿ ಪ್ರೇಯರ್ ಮಾಡಿ. Okay, thank you. ಇವತ್ತು ನಾವು ನಮ್ಮ ವಿಡಿಯೋಗಳಲ್ಲಿ ನೀವು ನೋಡ್ತಾ ಇದ್ದರೆ ಸುಮಾರು ಜನಕ್ಕೆ ಬೇರೆ ಜೆಂಟ್ಸ್ ಸಮಸ್ಯೆ ಅಂದರೆ ಗಂಡಸರ ಸಮಸ್ಯೆಗೆ ಮಾತ್ರ ಪರಿಹಾರಗಳಿತ್ತು. ಲೇಡೀಸ್ಗಳಿಗೆ ಪರಿಹಾರ ಇದೆ, ಅವ್ರು ಹೇಳ್ಕೊಳಕ್ಕಿಲ್ಲ, ಮುಚ್ಚಿ ಮಡಗ್ಬಿಡ್ತಾರೆ. ಕೆಲವು ಜನ ಲೇಡೀಸು ನಮ್ಮ ಬಂದು ಕೂತಾಗ ಗಂಡ ಹೆಂಡ್ತಿ ಇಬ್ಬರು ಬರ್ತಾರೆ, ಕೌನ್ಸ್ಲಿಂಗ್ ಮಾಡ್ತೀವಿ. ಕೌನ್ಸ್ಲಿಂಗನ್ನು ಹೇಳ್ಕೊಂತ ಹೇಳ್ಕೊಂಡಾಗ ಏನೇನಾಗುತ್ತೆ ಅಂತ ನಮ್ಮ ಹತ್ರ ಹೇಳ್ತಾರೆ. ಅದರಲ್ಲಿ ಕೆಲವೊಂದು ಹೇಳ್ತೀನಿ, ಏಳಾಗಿ ಇದಕ್ಕೆ ಪರಿಹಾರನೂ ಹೇಳ್ತೀನಿ, ಆ ಪರಿಹಾರದ ಜೊತೆಗೆ ಔಷಧಿನೂ ಹೇಳ್ಕೊಡ್ತೀನಿ. ಫಸ್ಟು ಏನಾಗುತ್ತೆ ಅಂತ ನೋಡೋಣ. ಗಂಡು ಹೆಣ್ಣು ಇಬ್ಬರು ಮಿಲನ ಆದಾಗ, ಅಂದರೆ ದಾಂಪತ್ಯ ಜೀವನದಲ್ಲಿ ಸಂಭೋಗದ ಸಮಯದಲ್ಲಿ ಹೆಣ್ಣಿಗೆ ತಲೆನೋವು ಬಂದಾಗ ಅದರ್ಥ ಏನಪ್ಪ ಅಂದರೆ ಗರ್ಭಚೀಲದಲ್ಲಿ ಎರಡು ಲೇಯರ್ ಬರುತ್ತೆ, ಅದರಲ್ಲಿ ಪಾಚಿ ಫಂಗಸ್ ಅಂತಾರೆ. ಆ ಫಂಗಸ್ಸು ಒಳಗಡೆ ಬಿಡಲ್ಲ ವೀರ್ಯಾಣುವನ್ನು. ಆಗ ಆ ಹೆಣ್ಮಗಳಿಗೆ ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ. ಎರಡನೇದು ಏನಪ್ಪ ಅಂದರೆ ಇಡೀ ಶರೀರ ಸಂಭೋಗ ಮಾಡೋ ಟೈಮಲ್ಲಿ ಇಡೀ ಶರೀರ ನೋವಾದಾಗ ಅವ್ರಿಗೆ ಗರ್ಭಚೀಲದಲ್ಲಿ ಗ್ಯಾಸ್ ಇದೆ ಅಂತ ಅರ್ಥ. ಮೂರನೇದಾಗಿ ಸಂಭೋಗ ಮಾಡುವ ಸಮಯದಲ್ಲಿ ಎದೆ ನೋವು ಬಂದಾಗ ದುರ್ಮಾಂಸ ಬೆಳೆದಿದೆ ಅಂತ, ಎಲ್ಲಿ ಗರ್ಭಚೀಲದಲ್ಲಿ ದುರ್ಮಾಂಸ ಬೆಳೆದಿದೆ ಅಂತ ಅರ್ಥ. ನಾಲ್ಕನೇದಾಗಿ ಸಂಭೋಗ ಸಮಯದಲ್ಲಿ ಹೆಣ್ಮಗಳಿಗೆ ಬೆನ್ನೋವು ಬಂದಿದ್ದರೆ ಗರ್ಭಚೀಲದಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ. ಅದೇ ರೀತಿ ಕಾಪ್ ಮಸಲ್, ನಮ್ಮ ಮೀನು ಕಂಡ ಇದೆಯಲ್ಲ, ಅಲ್ಲಿ ನೋವು ಬಂದು ಆ್ಯಂಕಲ್ಗಳು ನೋವು ಬಂದರೆ ಗರ್ಭಚೀಲದಲ್ಲಿ ನೀರುಗುಳ್ಳೆ ಇದೆ ಅಂತ ಅರ್ಥ. ಪಿ ಸಿ ಒ ಡಿ ಅಂತಾರೆ ಅದನ್ನು. ಆ ಪಿ ಸಿ ಒ ಡಿ ಸಮಸ್ಯೆ ಇದ್ದರೂ ಕಾಪ್ ಮಸಲು ಮತ್ತು ನಿಮಗೆ ಮೀನ್ಕಂಡ ಆ್ಯಂಕಲ್ ಇದು ನೋವಿದೆ ಅಂತ ನೋವು ನೋವಾಗುತ್ತೆ ಆ ಟೈಮಲ್ಲಿ ಸಂಭೋಗ ಕ್ರಿಯೆ ನಡೆದಾಗ. ಅದೇ ರೀತಿ ಸಂಭೋಗದ ಸಮಯದಲ್ಲಿ ತೇಗ್ ಬಂದರೆ ಅವು ಅವು ಅಂತ ತೇಗ್ ಬರುತ್ತಲ್ಲ, ಆಗ ಗರ್ಭಚೀಲದಲ್ಲಿ ಫೈಬ್ರಾಯ್ಡ್ ಇದೆ ಅಂತ ಅರ್ಥ, ಮತ್ತು ಕೊಬ್ಬಿನಂಶ ಅಧಿಕವಾಗಿದೆ ಅಂತ ಅರ್ಥ. ಆರು ವಿಧವಾದಂಥ ನೋವು ಹೆಣ್ಮಕ್ಳಿಗೆ ಸಮಸ್ಯೆನ ಉಂಟು ಮಾಡ್ತಕ್ಕಂಥ ಇದೆಲ್ಲ ನೋವು. ಈಗ ಅದೇ ರೀತಿ ಈ ಗಂಡಸರಿಗೆ ಒಂದ ಹೋಗ್ಬೇಕಾದ್ರೆ ಒಂದದಲ್ಲಿ ನೊರೆ ಬಂದಾಗ ಅದೊಂದು ಸಮಸ್ಯೆ. ಎರಡನೇದು ವೀರ್ಯಾಣು ಬಂದು ನೀರಲ್ಲಿ ತೇಲ್ಬೇಕು, ತೇಲ್ದಾಗ ವೀರ್ಯಾಣು ಚೆನ್ನಾಗಿದೆ ಅಂತ ಅರ್ಥ. ನೀವು ಸ್ಪರ್ಮ್ ಕೌಂಟ್ ಕೊಟ್ಟರೆ ಅವ್ರು ಹೇಳ್ತಾರೆ motility, non motility, volume, total count, colour ಇದೆಲ್ಲ ಹೇಳ್ತಾರಲ್ವಾ. ಈಗ ನಿಮ್ಮ ಹತ್ರ ದುಡ್ಡಿರಲ್ಲ ಅಂಥವ್ರು ಏನು ಮಾಡಿ, ವೀರ್ಯಾಣು ಒಂದು ಲೋಟದಲ್ಲಿ ಬಿಟ್ಟು ನೋಡ್ರಿ, ತೇಲಿದ್ರೆ ವೀರ್ಯಾಣು ಚೆನ್ನಾಗಿದೆ ಅಂತ ಅರ್ಥ, ಮುಳುಗ್ಬಿಟ್ರೆ ಸಮಸ್ಯೆ ಇದೆ ಅಂತ ಅರ್ಥ. ಓಕೆ, ಆಮೇಲೆ ಕೊನೆಯದಾಗಿ ಒಂದ ಹೋಯ್ತಿರಲ್ಲ, ವೀರ್ಯ ವೀರ್ಯಾಣು ಹೋಗ್ಬಿಟ್ರೆ ಆವಾಗ ಸಮಸ್ಯೆ ಇದೆ ಅಂತ ಅರ್ಥ. ಅಂದರೆ ವೀರ್ಯಾಣು ಹೋದರೆ ಈ ಸಮಸ್ಯೆ ಎಲ್ಲ ಮೂರೂ ಗಂಡು ಮಕ್ಳಿಗೆ ಬರೋದು. ಯಾವುದಾದ್ರು ಮೊದಲನೇದಾಗಿ ಯೂರಿನ್ನಲ್ಲಿ ನೊರೆ ಹೋಗೋದು, ಎರಡನೇದು ವೀರ್ಯಾಣು ತೇಲ್ಬೇಕು ಮುಳುಗಬಾರ್ದು, ಮೂರನೇದು ಯೂರಿನ್ ಒಳಗಡೆ ಯೂರಿನ್ ಜೊತೆಗೇನೆ ವೀರ್ಯಾಣು ಹೋಗಬಾರ್ದು. ಇದಿದ್ದಷ್ಟು ಮಕ್ಕಳಾಗೋದು ತುಂಬ ಕಷ್ಟ. ಸ್ಪರ್ಮ್ ಗಟ್ಟಿಯಾಗಿರಬೇಕು. ಓಕೆ, ಇದಕ್ಕೆಲ್ಲ ಹೆಣ್ಮಕ್ಳು ಮತ್ತು ಗಂಡು ಮಕ್ಳಿಗೂ ಇಬ್ಬರು ಸೇರಿ ಇವತ್ತೊಂದು ನಾವು ಲೇಹ್ಯ ಮಾಡೋಣ. ಆ ಲೇಹ್ಯ ಹೆಸರೇನು ಗೊತ್ತಾ? Couple Lehya. ಗಂಡು ಹೆಣ್ಣು ಇಬ್ಬರು ತಿನ್ನುವ ಲೇಹ್ಯ. ಮಾಡೋದು ಹೆಂಗೆ ಅಂತ ಫಸ್ಟ್ ನೋಡೋಣ, ನಂತರ ತಿನ್ನೋದು ಹೇಳ್ಕೊಡ್ತೀನಿ. ಓಕೆನಾ? ಬನ್ನಿ ಹೋಗೋಣ. ಈಗ ಮಾಡುವ ವಿಧಾನ, ಇದಕ್ಕೆ ಏನೇನಪ್ಪ ಬೇಕು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನೀರ್ಮುಳ್ಳಿ ಬೀಜ ಇನ್ನೂರೈವತ್ತು ಗ್ರಾಮ್. ಚೆನ್ನಾಗಿ ಮಣ್ಣೆಲ್ಲ ತೆಗಿಬೇಕು, ಅಂಟಿರುತ್ತೆ, ಯಾಕಂದರೆ ಅದು ಕುಟ್ಟಿದ್ರೇ ಒಂಥರ ಅಂಟಂಟಾಗ್ಬಿಡುತ್ತೆ. ಕ್ಲೀನಾಗಿ ಮಣ್ಣು ತೋ ಮಣ್ಣು ತೆಗೆದು ಕ್ಲೀನ್ ಮಾಡಿ ನೂರು ಗ್ರಾಮ್ ಜಲ್ಡೆ ಬರುತ್ತೆ, ನೂರು ಸಣ್ಣ ಸಣ್ಣ ಜಲ್ಡೆ, ಅದರಲ್ಲಿ ಜಲ್ಡೆ ಹಿಡಿಬೇಕು, ಪೌಡ್ರ್ ಮಾಡಿಬಿಟ್ಟು ಜಲ್ಡೆ ಹಿಡ್ಕೊಬೇಕು. ಇನ್ನೂರೈವತ್ತು ಗ್ರಾಮ್ ನೀರ್ಮುಳ್ಳಿ ಬೀಜ. ಎರಡನೇದು ಒಣಶುಂಠಿ ಪುಡಿ ಇನ್ನೂರೈವತ್ತು ಗ್ರಾಮ್. ಈ ಒಣಶುಂಠಿ ಪುಡಿ ಹೆಂಗಪ್ಪ ಮಾಡೋದು? ಒಣಶುಂಠಿ ತೊಗೊಂಬನ್ನಿ, ಸುಣ್ಣದ ನೀರೆಲ್ಲ ಅಜ್ಜಿ ಅಜ್ಜಿ ತೆಗೀರಿ, ಚೆನ್ನಾಗಿ ಅಜ್ಜಬೇಕು ತೆಗಿಬೇಕು, ಅಜ್ಜಬೇಕು ತೆಗಿಬೇಕು, ಒಂದು ಐವತ್ತು ಸರಿ ಮಾಡಿ. ನಂತರ ಅದನ್ನು ಒಣಗಾಕಿ, ಒಣಗಾಕಿದ ನಂತರ ತೊಗೊಂಡೋಗ್ಬಿಟ್ಟು ಸ್ಟೌವಲ್ಲಿ ಸುಡಬೇಕು. ಇಕ್ಕಳ ತೊಗೊಂಡು ಸ್ಟೌವಲ್ಲಿ ಸುಡಿ, ಅದ್ರ ಮೇಲಿರ್ತಕ್ಕಂಥ ಸಿಪ್ಪೆ ಎಲ್ಲ ಬಿದ್ದೋಗ್ಬಿಡುತ್ತೆ. ನಂತರ ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳಿ, ಕ್ಲೀನಾಗಿ ಸಣ್ಣ ಪೌಡ್ರ್ ಮಾಡ್ಕೊಳ್ಳಿ. ಎರಡಾಯಿತು. ಮೂರನೇದು ಇನ್ನೂರೈವತ್ತು ಗ್ರಾಮು ಜಾಕಾಯಿ. ಜಾಕಾಯಿನ ಫಸ್ಟು ಶುದ್ಧಿ ಮಾಡಬೇಕು. ಹೆಂಗಪ್ಪ ಅಂದರೆ, ತುಪ್ಪದಲ್ಲಿ ಫಸ್ಟು ಹುರ್ಕೊಬೇಕು, ಯಾಕಂದರೆ ಅದರಲ್ಲಿ ಸಣ್ಣ ಸಣ್ಣ ಹುಳ ಇರ್ತವೆ. ತುಪ್ಪದಲ್ಲಿ ಹುರಿದಾಗ ಆ ಹುಳ ಎಲ್ಲ ಹೋಗ್ಬಿಡುತ್ತೆ. ತುಪ್ಪ ಹಾಕಿದ ತಕ್ಷಣ ಕ್ಯಾಲ್ಶಿಯಂ ಜಾಸ್ತಿ ಆಗುತ್ತೆ, ಅದನ್ನು ಪೌಡ್ರ್ ಮಾಡಿ ಮಾಡ್ಕೊಬೇಕು. ಮೂರು ಐಟಮ್ ಆಯಿತಾ? ಇನ್ನೂರೈವತ್ತು ಇನ್ನೂರೈವತ್ತು ಇನ್ನೂರೈವತ್ತು, ಇದ್ರ ಎರಡರಷ್ಟು ಕಪ್ಪು ಎಳ್ಳು ತೊಗೊಬೇಕು. ಅಂದರೆ ಒಂದೂವರೆ ಕೆ ಜಿ ಎಳ್ಳು ತೊಗೊಬೇಕು. ಕಪ್ಪೆಳ್ಳು ಕಪ್ಪೆಳ್ಳು ರುಬ್ಬಿದಾಗ ಪೇಸ್ಟ್ ಥರ ಆಗುತ್ತೆ. ಅದನ್ನು ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ, ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊ ಮಾಡ್ಕೊಬೇಕು. ಓಕೆ, ಈಗ ಇದೆಲ್ಲ ಆಯಿತು. ಕೆಂಪು ಕಲ್ ಸಕ್ಕರೆ ಎರಡು ಕೆ ಜಿ ತೊಗೊಬೇಕು. ಕೆಂಪು ಕಲ್ ಸಕ್ಕರೆ ಎರಡು ಕೆ ಜಿ ಕೆಂಪು ಕಲ್ ಸಕ್ಕರೆ ಎರಡು ಕೆ ಜಿ ತೊಗೊಂಡು, ಕೆಂಪು ಅಥವಾ ಯಾವುದೋ ಕಲ್ ಸಕ್ಕರೆ, ಎರಡರ ಒಂದು ಕಲ್ ಸಕ್ಕರೆ, ಒಟ್ನಲ್ಲಿ ತಂಪು ಎರಡು ಕೆ ಜಿ ತೊಗೊಂಡು ಅದನ್ನು ಪಾಕ ಮಾಡಬೇಕು. ಪಾಕ ಯಾವುದರಿಂದ ಮಾಡಬೇಕು ಅಂದರೆ ಹಾಲಿನ ಪಾಕ ಮಾಡಬೇಕು. ಹಾಲಲ್ಲಿ ಪಾಕ ಪಾಕ ಹಾಲಲ್ಲಿ ಮಾಡಂಗಿದ್ರೆ ಮಾಡಿರಿ, ಇಲ್ಲ ಮಾಮೂಲಿ ನೀರು ಹಾಕ್ಬಿಟ್ಟು ಪಾಕ ಮಾಡ್ಕೊಳ್ಳಿ. ಪಾಕ ಎಲ್ಲ ಮಾಡಿಬಿಟ್ಟು ಈ ಮೇಲ್ಗಡೆ ಎಲ್ಲ ರುಬ್ಬ ಮಡಗಿದ್ದಿರಲ್ಲ, ಅದನ್ನೆಲ್ಲ ನಿಧಾನಕ್ಕಾಗಿ ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಿ ಚೆನ್ನಾಗಿ ಆಡಿಸ್ಬೇಕು. ಚೆನ್ನಾಗಿ ಆಡಿಸ್ತಾ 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 ಆಡಿದಾಗ ಇದು Couple Lehya ಆಗುತ್ತದೆ. Couple Lehya ಮೇಲೆ ಹೇಳಿರ್ತೀನಲ್ಲ, ಹೆಣ್ಮಕ್ಳಿಗೆ ಆರು, ಗಂಡು ಮಕ್ಕಳಿಗೆ ಮೂರು. ಈ ಕಾಯಿಲೆಗಳನ್ನು ಹೋಗ್ಲಾಡಿಸ್ತಕ್ಕಂಥ ಲೇಗ್ಯ ಯಾವುದಪ್ಪ ಅಂದರೆ Couple Lehya. ಆಯಿತು, ಕಾಯಿಲೆಗೂ ಹೇಳಿದ್ದಾಯಿತು, ಮಾಡೋದು ಹೆಂಗದಾಯಿತು, ತಿನ್ನೋದು ಹೇಳ್ಬೇಕಲ್ಲ ಅಲ್ವಾ? ತಿನ್ನೋದು ಊಟಕ್ಕೆ ಮುಂಚೆ ಅರ್ಧ ಚಮಚ ಬೆಳಿಗ್ಗೆ ಹಾಕ್ಕೊಂಡು ಚೆನ್ನಾಗಿ ಅಗಿಬೇಕು. ಅದು ರಬ್ಬರ್ ಥರ ಇರುತ್ತೆ. ಇದು ತಿಂದಾಗ ಯಾರ್ಯಾರಿಗೆ ಮೂತ್ರ ಹೋಗ್ಬೇಕಾದ್ರೆ ಉರಿತೈತಲ್ಲ, ಅದು ಫಸ್ಟು ಸ್ಟಾಪ್ ಆಗ್ಬಿಡುತ್ತೆ. ಆಮೇಲೆ ನೈಟಲ್ಲಿ ನೈಟ್ ಫಾಲು ಅದು ನಿಂತೋಗ್ಬಿಡುತ್ತೆ. ಯೂರಿನಲ್ಲಿ ವೀರ್ಯಾಣು ಹೋಗೋದು ಅದು ನಿಂತೋಗ್ಬಿಡುತ್ತೆ. ದೇಹ ತಂಪಾಗುತ್ತೆ. ಹೆಣ್ಮಕ್ಳಿಗೆ ಆರು, ಗಂಡು ಮಕ್ಕಳಿಗೆ ಮೂರು. Couple Lehya. ಈ ಕಪ್ಪಲ್ ಲೇಹ್ಯವನ್ನು ತಿಂದಾಗ ಮೇಲೆ ಹೇಳಿರ್ತಕ್ಕಂಥ ಎಲ್ಲ ಕಾಯಿಲೆನೂ ನಿರ್ನಾಮ ಆಗುತ್ತೆ. ಕೆಲವು ಜನ ಕೇಳ್ತಾರೆ ಎಷ್ಟು ದಿನ ತೊಗೊಬೇಕು ಅಂತ. ಇದರಲ್ಲಿ ಔಷಧಿ ಹಾಕಿದ್ದೀನಾ, ಕೆಮಿಕಲ್ ಇದೆಯಾ, ಎಲ್ಲ ಮನೇಲಿ ಮಾಡುತ್ತಾನೆ. ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತಲ್ವಾ? ನಿಮ್ಮ ಕಾಯಿಲೆ ಹೋಗೋ ತನಕ ತೊಗೊಳ್ಳಿ, ಏನೂ ಆಗಲ್ಲ. ನಿಮ್ಗೆ ಅಕಸ್ಮಾತ್ ಮಾಡೋಕ್ಕಾಗಿಲ್ಲ ಅಂದರೆ ಇಲ್ಲಿ ಕೆಳಗಡೆ ನಂಬರ್ ಬರ್ತಾಯಿದೆ ನೋಡಿ, six three six double zero two eight one four two. ಈ ನಂಬರ್ಗೆ ಮಾತ್ರ ಕಾಲ್ ಮಾಡಿ. ನಿಮ್ಗೇನಾದರೂ ಈ Couple Lehya ಬೇಕಾದಲ್ಲಿ ನಮ್ಮ nature beats dot in website ಇದೆ, ಅಲ್ಲಿ ಹಾಕಿರ್ತೀವಿ. ಹೆಸರಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಅಲ್ಲಿ ಸುಮ್ಮನೆ ನಮಗೊಂದು ಮೆಸೇಜ್ ಕಳಿಸಿದ್ರೆ ಸಾಕು, ನಾವು ನಿಮ್ಗೆ ಕಳಿಸ್ಕೊಡ್ತೀವಿ. ಫೋನ್ ಎತ್ತಿಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ. ಯಾಕೆ ಗೊತ್ತಾ, ಒಂದು ಫೋನ್ ಒಂದು ದಿನಕ್ಕೆ ಸಾವಿರ ಫೋನ್ ಬರುತ್ತೆ, ಮೂರು ಜನ ಅಟೆಂಡ್ ಮಾಡ್ತಾರೆ, ಎಲ್ಲರಿಗೂ ಕಿವಿ ನೋವು. ಸೊ ಹಂಗಾಗಿ ನಿಮ್ಮ ಅಲ್ಲಿ ಮೆಸೇಜ್ ಹಾಕಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ಖಂಡಿತವಾಗ್ಲೂ ನಾವು ರೆಸ್ಪಾನ್ಸ್ ಮಾಡ್ತೀವಿ. ಈ ಕಪ್ಪಲ್ ಲೇಗ್ಯವನ್ನು ನಿಮ್ಮ ಮನೆಗೆ ತಲುಪಿಸ್ತೇನೆ. ಯಾರು ಮಾಡ್ಕೊತೀರೋ ಮಾಡ್ಕೊಂಡವರು ದಯವಿಟ್ಟು ನಮಗೆ ತಿಳಿಸ್ಕೊಡಿ ಚೆನ್ನಾಗಿದೆ ಅಂತ. ಆಮೇಲೆ ಮಾಡ್ಕೊಡೋದು ದೊಡ್ಡದಲ್ಲ, ಹತ್ತಾರು ಜನಕ್ಕೆ ಹೋಗಿದ್ದು ರೀಚ್ ಆಗಬೇಕು. ಎಷ್ಟೋ ಜನ ಬಂಜೆತನ ಅಂತಾರೆ, ಎಷ್ಟೋ ಜನ ಜೆಂಟ್ಸ್ ಬಂಜೆ ಅಂತಾರೆ. ಇದಕ್ಕೆಲ್ಲ ಒಳ್ಳೆ ಪರಿಹಾರ. ಸೊ ಈ ಲೇಗ್ಯ ಮಾಡಿ ತಿನ್ನಿರಿ, ಹತ್ತಾರು ಜನಕ್ಕೆ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿದ್ರೆ ಹತ್ತಾರು ಜನಕ್ಕೆ ಹೋಗುತ್ತೆ. ಅದ್ರ ಜೊತೆ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರೀತಿಯ ವೀಕ್ಷಕರೇ, ನಿಮ್ಮಿಂದ ಇವತ್ತು ನಾವು ಇಷ್ಟು ಮೇಲೆ ಬಂದು ನಿಂತಿದ್ದೀವಿ. ಸೊ ನಿಮಗೆಲ್ಲ ಧನ್ಯವಾದಗಳು. ಫೇಸ್ಬುಕ್ಕಲ್ಲಿ ಹೆಚ್ಚು ಕಮ್ಮಿ ಒಂದು ಲಕ್ಷ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮ Nature Beats Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ಮೂರು ಲಕ್ಷ ಜನ. ನೀವು ಹಾಕಿರೋದು ನಾವು ಬೆಳೀತಾ ಇದ್ದೀವಿ. ನಿಮ್ಮ ಒಂದು ಆಶೀರ್ವಾದ ಇಲ್ಲ ಅಂದರೆ ನಾವು ಬೆಳೆಯೋಕ್ಕಾಗಲ್ಲ. ಅದಕ್ಕೆ ನಿಮ್ಮೆಲ್ರಿಗೂ ಹೃತ್ಪೂರ್ವಕವಾಗಿ ನಮ್ಮ Nature Beats Kannada ಚಾನಲ್ ಪರವಾಗಿ ನಿಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.